ಹಾಯ್ ಹಾಯ್, ನಂದು ಇದು ಹೊಸ ಯೂಟ್ಯೂಬ್ ಚಾನಲ್. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ನನ್ನ ಸ್ಟೋರಿ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಸ್ಟೋ ನಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ಏನೋ ಇದು? ಏನೋ ಚಿಂಟು, ಏನೋ ತಂದಿದೀಯಾ ಅಂಗಡಿಯಿಂದ?
ಅಜ್ಜಿ, ಕುರ್ಕುರೆ ಕುರ್ಕುರೆ ತಂದಿದ್ದೀನಿ ಅಜ್ಜಿ, ತುಂಬಾ ಚೆನ್ನಾಗಿರುತ್ತೆ ಅಜ್ಜಿ ಅದು, ನೀನು ತಿನ್ನಜ್ಜಿ.
ಕುರ್ಕುರೆನಾ? ಏನೋ ಇದು? ಇದನ್ನ ತಿನ್ನಬಾರ್ದು ಕಣೋ. ಇದು ಯಾವಾಗ ಯಾವಾಗ ಕರ್ದಿರ್ತಾರೋ ಏನೋ.
ಮೇಡಮ್ಮ.
ಇದನ್ನ ತಿನ್ನಬಾರ್ದು ಕಣೋ. ಇದು ಯಾವಾಗ ಯಾವಾಗ ಕರ್ದಿರ್ತಾರೋ ಏನೋ, ಎಂತೆಂಥ ಖಾರ ಪುಡಿ ಹಾಕಿ ಮಾಡಿರ್ತಾರೋ ಏನೋ. ಇದನ್ನ ಪ್ಯಾಕ್ ಮಾಡಿ ಎಷ್ಟು ದಿವಸ ಆಯಿತು. ಇದನ್ನ ತಿನ್ನಬಾರ್ದು ಕಣೋ. ಗ್ಯಾಸ್ಟ್ರಿಕ್ ಆಗೋದು, ಅಲ್ಸರ್ ಆಗೋದು ಇದರಿಂದನೇ ಕಣೋ. ಪ್ಯಾಕ್ ಮಾಡಿ ಭಾಳ ದಿವಸ ಇಟ್ಟಿದ್ದು ತಿನ್ನಬಾರ್ದು ಕಣೋ.
ಹೌದಾ? ಮತ್ತೇನ್ ತಿನ್ಬೇಕು?
ಮೊಟ್ಟೆ ತಿನ್ನು. ಇದೇ ದುಡ್ಡಿಗೆ ಒಂದು ಪ್ಯಾಕೆಟಿಗೆ ಒಂದು ಮೊಟ್ಟೆ ಬರುತ್ತೆ ಕಣೋ. ಮೊಟ್ಟೆ ತಿನ್ನು. ಮೊಟ್ಟೆ ತಿಂದರೆ ಅದ್ರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ. ಹೈಟ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಅದು ಏನಾದರೂ ಗಾಯ ಏನಾದರೂ ಆಗಿದ್ರೆ ಅದು ಬೇಗ ಮ್, ವಾಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಕಣೋ. ಪ್ರೋಟೀನ್ ಫುಡ್ಡು ಮೊಟ್ಟೆ ತಿನ್ನಬೇಕು. ದಿನಕ್ಕೊಂದು ಮೊಟ್ಟೆ ತಿನ್ನಿ. ತಗೊಳ್ಳೋ, ಮೊಟ್ಟೆ ತಿನ್ನು. ದಿನ ಒಂದೊಂದು ಮೊಟ್ಟೆ ತಿನ್ನು. ಇದೇ ಕುರ್ಕುರೆ ದುಡ್ಡಿಗೆ ಒಂದೊಂದು ಮೊಟ್ಟೆ ತಿನ್ನು. ಎಲ್ಲರೂ ಅಷ್ಟೇ, ನಿಮ್ಮ ಮಕ್ಕಳಿಗೆ ಕುರ್ಕುರೆ ಮತ್ತು ಚಾಕ್ಲೇಟ್ಸ್ ಮತ್ತು ಬಿಸ್ಕೆಟ್ಸ್ ಇದೆಲ್ಲದಕ್ಕಿಂತ ಮೊಟ್ಟೆ ತುಂಬ ಒಳ್ಳೆಯದು. ಎಲ್ಲರೂ ನಿಮ್ಮ ಮಕ್ಕಳಿಗೆ ಮೊಟ್ಟೆ ಕೊಡಿ.
ಹೌದು, ನಾನು ನಾಳೆಯಿಂದ ದಿನ ಒಂದೊಂದು ಮೊಟ್ಟೆ ತಿಂತೀನಿ. ಕುರ್ಕುರೆ ನೋ, ಮೊಟ್ಟೆ ಎಸ್.